ಇದು 37 ಕುಂಟೆ ಜಮೀನು. ಇದು ನಕಾಶಿ ರೋಡು, ಟಾರ್ ರೋಡಿಂದ 100 ಅಡಿ ಒಳಗಡೆ ಇರುವಂಥ ಜಮೀನಿದು. 37 ಕುಂಟೆ. ಏನು ಕಾಣಿಸ್ತಾ ಇದೆ, ಈ ಬದಿಯಿಂದ ಆ ಬದಿವರೆಗೂ 50 ಅಡಿ ಅಗಲ, ಹಿಂಗೆ ಫುಲ್ ಉದ್ದಕ್ಕೆ ಬರುತ್ತೆ. ಒಂದು 10 ತೆಂಗಿನ ಮರ ಇದೆ. ಮಾಯಗಾನಹಳ್ಳಿಯಿಂದ ಕರೆಕ್ಟಾಗಿ 3 ಕಿಲೋಮೀಟ್ರ್ ಸ್ಪಾಟಿಗೆ. ಮತ್ತು ರೋಡಿಂದ ಇನ್ನೊಂದು ಸೈಡು ಒಂದು 5 ಕುಂಟೆ ಬರುತ್ತೆ ಹಿಂಗೆ. ಏನು ಮಾಯಗಾನಹಳ್ಳಿ ಸುಗ್ಗನಹಳ್ಳಿ ಟಾರ್ ರೋಡ್ ಇದೆಯಲ್ಲ, ಆ ಟಾರ್ ರೋಡಿಂದ 100 ಅಡಿ ಒಳಗಡೆ ಇರುವಂಥದ್ದು ನಕಾಶಿ ರೋಡ್ಗೆ. ಫುಲ್ಲು ಫ್ಲ್ಯಾಟ್ ಜಮೀನು, ಹೈವೇಗೆ ತುಂಬ ಕ್ಲೋಸ್ ಆಗಿದೆ. ಮಾಯಗಾನಹಳ್ಳಿ ಮೈಸೂರು Bengaluru ಹೈವೇ ಏನಿದೆ ಅಲ್ಲಿಂದ ಕರೆಕ್ಟಾಗಿ 3 ಕಿಲೋಮೀಟ್ರ್ ಸ್ಪಾಟ್ಗೆ. ತುಂಬ ಚೆನ್ನಾಗಿದೆ ಜಾಗ. 37 ಕುಂಟೆ. ಇದು ಮಾಯಗಾನಹಳ್ಳಿ ಸುಗ್ಗನಹಳ್ಳಿ ಹೋಗುವಂಥ ಟಾರ್ ರೋಡ್ ಇದು. ಮಾಗಡಿ ರೋಡ್ಗೂ ಅಟ್ಯಾಚ್ ಆಗುತ್ತೆ ಇದು. ನೋಡಿ, ಇಲ್ಲಿಂದ ಎಂಟ್ರೆನ್ಸು ಒಳಗಡೆ ಹೋಗೋಕ್ಕೆ. ಇಲ್ಲಿ ಆಲ್ರೆಡಿ ಒಂದು ಫಾರ್ಮ್ ಹೌಸ್ ಇದೆ ನೋಡಿ ಈ ರೀತಿ.